ಇಡೀ ಜಗತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗುರುತಿಸುತ್ತದೆ ಎಂದರೆ ಅದಕ್ಕೆ ಶಿಕ್ಷಣ ಕಾರಣ. ಶಿಕ್ಷಣದಿಂದಲೇ ಮಾತ್ರ ಬದಲಾವಣೆ ಸಾಧ್ಯ ಎಂದು ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗ್ವತ್ ಹೇಳಿದರು.
ಕುಮಟಾ ಪಟ್ಟಣದ ಲಯನ್ಸ್ ಕ್ಲಬ್ ಹಾಲ್ನಲ್ಲಿ ನಡೆದ ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾ ಮಟ್ಟದ ಕಾರ್ಯಕಾರಿಣಿ ಸಭಾ ಕಾರ್ಯಕ್ರಮವನ್ನು ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಭುವನ್ ಭಾಗ್ವತ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಯಾವುದೇ ಸಮಾಜ ಒಗ್ಗೂಡಲು ಸಂಘಟನೆ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಸಂಘಟನೆ ಬಲವಾದಷ್ಟು ಸಮಾಜದಲ್ಲಿ ನಿಮ್ಮ ಶಕ್ತಿ ಜಾಸ್ತಿ ಆಗುತ್ತದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಿದರೆ ಸಮಾಜದ ಸುಧಾರಣೆ ಜೊತೆಗೆ ನಿಮ್ಮ ಜೀವನ ಮಟ್ಟದ ಸುಧಾರಣೆ ಕೂಡ ಆಗುತ್ತದೆ. ಹಾಗಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಿ. ಸಂಘಟನೆ ಮೂಲಕ ನಿಮ್ಮ ಸಮುದಾಯಕ್ಕೆ ಒಳ್ಳೆಯದಾಗುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ. ಅದಕ್ಕೆ ನನ್ನ ಬೆಂಬಲ ಸದಾ ಇರುತ್ತದೆ ಎಂದರು.
ಒಡನಾಟ ಇದೆ ಬಹಳಷ್ಟು ನಿಮ್ಮವ್ರ ಜೊತೆ. ಒಂದೇ ಒಂದು ಮೋಸ ಕಪಟ ನಿಮ್ಮಲ್ಲಿಲ್ಲ. ನಾನು ಬಹಳ ಹೆಮ್ಮೆ ಅಂತ ಹೇಳ್ತೇನೆ. ಯಾಕಂದ್ರೆ ಬಹುಶಃ ನಾನು ಎಷ್ಟೋ ವರ್ಷಗಳಿಂದ ನೋಡ್ಕೊಂಡ್ ಬರ್ತಿದ್ದೇನೆ. ಅಷ್ಟು ಒಂದು ಸೂಕ್ಷ್ಮವಾದಂಥ ವ್ಯಕ್ತಿತ್ವ, ಯಾರಿಗೂ ಮೋಸ ಮಾಡ್ಲಿಕ್ಕೆ ಹೋಗುದಿಲ್ಲ. ಅಂತ ಒಂದು ಶ್ರೇಷ್ಠ ಸಮಾಜ ಆಗಿದೆ. ಯಾಕೋ ಒಂದು ಸಂದರ್ಭ ಒಂದು ಶಿಕ್ಷಣದ ಕೊರತೆ ಆಗಿದೆ. ಮುಂದಿನ ದಿನಗಳಲ್ಲಿ ನೀವೇನ್ ಮಾಡ್ಬೇಕು, ನಾನು ಯಾವಾಗಲೂ ಹೇಳ್ತಿರ್ತೇನೆ, ಈ ಕ್ರಿಕೆಟ್ ಟೂರ್ನಮೆಂಟ್ ಇದೆಲ್ಲ ಬಿಟ್ಟಾಕ್ಬಿಟ್ಟು ವಾಲಿಬಾಲ್, ಕ್ರಿಕೆಟ್ ಟೂರ್ನಮೆಂಟ್ ಎಲ್ಲ ಮಾಡಿ ನಿಮ್ಮ ಸಮಾಜದಲ್ಲಿ ಯಾರೊಬ್ಬ ಒಂದು ಬಡವರಿಗೆ ಓದ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಅವ್ರಿಗೆ ಒಂದು ನಿಮ್ಮ ಸಂಘಟನೆಯಿಂದ ಸಹಾಯ ಮಾಡಿ. ಯಾರೋ ಒಬ್ಬನಿಗೆ ಸರ್ಕಾರಿ ಹುದ್ದೆಗೆ ಹೋಗ್ಲಿಕ್ಕೆ ಅವಕಾಶ ಇದೆ, ಮನೇಲಿ ಏನೋ ಸಮಸ್ಯೆ ಇದೆ, ಅದಕ್ಕೆ ನೀವು ಪ್ರೋತ್ಸಾಹ ಕೊಡಿ. ನಿಮ್ಮಲ್ಲೇ ಒಬ್ಬರಿಗೆ ಬೆಳೆಸಿದಾಗ ಮಾತ್ರ ನಿಮ್ಮ ಸಮಾಜನೂ ಮುಂದ್ಬರ್ಲಿಕ್ಕೆ ಆಗ್ತದೆ, ಆ ಕುಟುಂಬನೂ ಮುಂದ್ಬರ್ಲಿಕ್ಕೆ ಆಗ್ತದೆ. ಯಾವಾಗಲೂ ನಿಮ್ಗೆ ಹೇಳ್ತಿರ್ತೇನೆ, ನೀವು ಯಾವುದೇ ಪ್ರಗತಿಪರ ಕೆಲಸ ಮಾಡಿ, ನಾನು ಯಾವತ್ತೂ ಕೂಡ ನಿಮ್ ಜೊತೆ ಇರ್ತೇನೆ. ನಿಮ್ ಸಂಘಟನೆಗಾಗಿರ್ಬೋದು, ನಿಮ್ ಶಿಕ್ಷಣ ಆಗಿರ್ಬೋದು, ನಿಮ್ಮಲ್ಲಿ ಯಾವುದೇ ಏನೋ ಸಮಸ್ಯೆ ಇದ್ರೂ ಕೂಡ ಎಷ್ಟೊತ್ತಿಗೂ ಕೂಡ ನನ್ನ ಹತ್ರ ಬನ್ನಿ, ನಾನು ಅದಕ್ಕೆ ಸ್ಪಂದಿಸ್ತೇನೆ ಅಂತ ಈ ಸಂದರ್ಭದಲ್ಲಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಎಲಿಶಾ ಎಲಕಪಾಟಿ ಮಾತನಾಡಿ, ಸಂಘಟನೆಯನ್ನು ಹೇಗೆ ಬಲಪಡಿಸಬೇಕು, ನಮ್ಮ ಸಮುದಾಯವನ್ನ ಸಮಾಜದ ಮುಖ್ಯವಾಹಿನಿಗೆ ಕೊಂಡೊಯ್ಯಲು ನಾವೆಲ್ಲ ಒಗ್ಗಟ್ಟಾಗಿ ಶ್ರಮಿಸೋಣ ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ಮಹಿಳಾ ರಾಜ್ಯಾಧ್ಯಕ್ಷೆ ಸುಮನಾ ಹರಿಜನ್, ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷರಾದ ತಿಮ್ಮಪ್ಪ ಮುಕ್ರಿ, ಪ್ರಮುಖರಾದ ಗಿರೀಶ್ ಹರಿಜನ್, ಸವಿತಾ ಮುಕ್ರಿ, ಮಾರ್ಕ್ ಎಲಕಪಾಟಿ, ಶಿವಕುಮಾರ ಮುಕ್ರಿ, ಚಂದ್ರಕಾಂತ್ ಮುಕ್ರಿ ಇತರರು ಉಪಸ್ಥಿತರಿದ್ದರು. Canara Plus News, Kumta.